ಹಲೋ, ನಮಸ್ಕಾರ, welcome to Preity's Silks. ನೋಡ್ತಿದ್ದೀರಾ, ಸೂಪರ್ ಆಗಿರೋ ವಂಡರ್ಫುಲ್ ಕಲರ್ ಕಾಂಬಿನೇಷನ್ಸ್ ತಂದಿದ್ದೀನಿ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಅಲ್ಲಿ. ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಒನ್ಸ್ ಇದೆಲ್ಲ. ಇದು ಪ್ರತಿಯೊಂದು ಸೀರೆ ಬೆಲೆ 8,950 ರೂಪಾಯಿ, 8,950 ಆಗುತ್ತೆ. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಇದೆಲ್ಲ. ಅಂಡ್ ಒನ್ ಮೋರ್ ಥಿಂಗ್ ಏನು ಅಂದ್ರೆ ಚೆಕರ್ಡ್ ಪ್ಯಾಟರ್ನ್. ಈಗ ಚೆಕರ್ಡ್ ಪ್ಯಾಟರ್ನ್ ಅಲ್ಲಿ ತುಂಬಾ ಜನ ಕೇಳ್ತಿದ್ದೀರಾ, ಟ್ರೆಂಡ್ ಅಲ್ಲಿ ಇದೆ ಸ್ಯಾರೀಸು. ಅದಕ್ಕೋಸ್ಕರ ನಿಮ್ಗೋಸ್ಕರ ಸ್ಮಾಲ್ ಚೆಕ್ಸ್ ನ ನಾವು ವೀವ್ ಮಾಡಿಸಿ ತರಿಸಿದೀವಿ.
ಅಮ್ಮ, ಸ್ವಲ್ಪ ಚೆನ್ನಾಗಿರೋದು ನೋಡಿ, ನಿಮ್ಗೆ ಗೊತ್ತಿರುತ್ತಲ್ವ ಸ್ಯಾರಿ.
ಸೊ ಪ್ರತಿಯೊಂದು ಓಪನ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸೊ ಶುರು ಮಾಡೋಣ. ಫಸ್ಟ್ ಸ್ಯಾರಿ ಬಂದು peach and purple colour Bentex border sarees. Super ಆಗಿದೆ ಸೀರೆ ಮಾತ್ರ. ಈ ತರ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್, ಬೆಂಟೆಕ್ಸ್ ಬಾರ್ಡರ್. ₹8,950 ಆಗುತ್ತೆ, 8,950. All these are pure Kanchipuram silk sarees, silk mark certified ones, and all these are checkered patterns. So ನೋಡ್ತಾ ಇದ್ದೀರಾ ನೀವು, ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ರಿಚ್ ಪಲ್ಲು, ಕೆಳಗೆ ಬೆಂಟೆಕ್ಸ್ ಬಾರ್ಡರ್. ಇದಕ್ಕೆ ಬೆಂಟೆಕ್ಸ್ ಬಾರ್ಡರ್ ಅಂತೀವಿ. ಪ್ಲಸ್ ಸಾಲ್ವೇಜ್ ಕೂಡ ಇದೆ ನಿಮಗೆ. ಗ್ರೀನ್ ಅಲ್ಲಿ ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪರ್ಪಲ್ ಕಲರ್ ಬ್ಲೌಸ್ ಅಂಡ್ ಈ ರೀತಿ ಕಾಣಿಸುತ್ತೆ ಇದು. ಸೊ ನೆಕ್ಸ್ಟ್ ಸ್ಯಾರಿ ಬಂದು ನಿಮಗೆ bottle green and wine colour contrast ಅಲ್ಲಿ ಬರುತ್ತೆ.
ಆಂಟಿ ಕೊಡ್ತಾ ಇದ್ದಾರೆ ನೋಡಮ್ಮ. ಇದ್ರಲ್ಲಿ ಯಾವ ಕಾಂಬಿನೇಷನ್?
ಸ್ಮಾಲ್ ಚೆಕ್ಸ್ ಪ್ಲಸ್ ಮೋಟಿವ್ಸ್ ಇದೆ. ಕೆಳಗೆ ಚಿಕ್ಕ ಬಾರ್ಡರ್, ಮೇಲೆ ದೊಡ್ಡ ಬಾರ್ಡರ್. ಸೊ ಓಪನ್ ಮಾಡಿ ನೋಡೋಣ. ತುಂಬಾ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ. ನಿಮಗೆ ಫಸ್ಟ್ ಬಂದಾಗ ಸ್ವಲ್ಪ ನಿಮಗೆ ರಫ್ ಅನ್ಸ್ಬೋದು, ಯಾಕಂದ್ರೆ ಇದೆಲ್ಲ ಹೊಸದಾಗಿ ಬಂದಿರೋ ಸೀರೆಗಳು. ಸೊ ಒಂದು ಸ್ವಲ್ಪ ರಫ್ ಅನ್ಸುತ್ತೆ, ಬಟ್ ನಿಮಗೆ ಸ್ಯಾರಿ ಜಿಗ್ಜಾಗ್ ಫಾಲ್ ಆಗಿ ವಾಪಸ್ ಬರೋಷ್ಟರಲ್ಲಿ ನಿಮಗೆ ಫುಲ್ ಸ್ಮೂತ್ನೆಸ್ ಆಗುತ್ತೆ ಈ ಸ್ಯಾರೀಸ್ ಎಲ್ಲ. ರಿಚ್ ಪಲ್ಲು ಇದೆ, ರಿಚ್ ಬ್ಲೌಸ್ ಕೂಡ ಇದೆ ನಿಮಗೆ. ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಕಲರ್ ಹೋಗೋಣ. ಇದೊಂಥರ ಹೊಸ colour, sky blue colour. Sky ಬ್ಲೂಗೆ light pastel ಶೇಡಲ್ಲಿ border ಇದೆ ನಿಮಗೆ, ನೋಡ್ತಿರ್ಬೋದು. ಚೆಕರ್ಡ್ ಪ್ಯಾಟರ್ನ್ ಪ್ಲಸ್ ಮೋಟಿವ್ಸ್ ಇದೆ. ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಈ ಸ್ಯಾರಿಲಿ. ಅಂಡ್ ಮೇಲೆ ನಿಮಗೆ ಸ್ಮಾಲ್ ಟೆಂಪಲ್ದು ವೀವಿಂಗ್ ಕೂಡ ಕೊಟ್ಟಿದ್ದಾರೆ, ರಿಚ್ ಆಗಿ ಕಾಣಿಸ್ಬೇಕು ಅಂತ. ತುಂಬಾ ಯುನೀಕ್ ಕಲರ್ ಕಾಂಬಿನೇಷನ್ ಇದು. ಸೊ ಯಾರಾದರೂ ನಮಗೆ ರೆಗ್ಯುಲರ್ ಬೇಡಪ್ಪ, ಸ್ವಲ್ಪ ಯುನೀಕ್ ಆಗಬೇಕು ಅಂತ ನೋಡ್ತಾ ಇದ್ರೆ ಈ ಸ್ಯಾರಿನ ನೀವು ತಗೋಬಹುದು. ಇದು ಸೆರಗ್ ಬರುತ್ತೆ, ಪಲ್ಲು, ಬ್ಲೌಸ್. ಬ್ಲೌಸಲ್ಲಿ ಕೂಡ ನಿಮಗೆ stripes pattern plus temple pattern ಎಲ್ಲ ಇದೆ. ಈ ರೀತಿ ಕಾಣಿಸುತ್ತೆ ಕಾಂಟ್ರಾಸ್ಟ್. ನೆಕ್ಸ್ಟ್ ರಾಣಿ ಪಿಂಕ್ ಬರುತ್ತೆ, pink and bottle green colour contrast. So ಎಲ್ಲದರಲ್ಲೂ ಚೆಕರ್ಡ್ ಪ್ಯಾಟರ್ನ್ಸೇ ಇರೋದು ಪ್ಲಸ್ ಮೋಟಿವ್ಸ್. ಸೊ ಇಲ್ಲಿ ಮೇಲೆ ದೊಡ್ಡ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರ್.
ಅದು
ಪಲ್ಲು ರಿಚ್ ಆಗಿ ಬಾಟಲ್ ಗ್ರೀನ್ ಅಲ್ಲಿ ಇದೆ.
ಎರಡಾಯ್ತು ನಿಂದು, ನೀನು ನೋಡು.
ಸೊ ಈ ರೀತಿ ಕಾಣಿಸುತ್ತೆ. ಇದು ಸೆರಗು, ಇದು ಬ್ಲೌಸ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಅಲ್ಲಿ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. Next gold colour, gold and purple colour contrast.
ಹೇಳು.
ಇದರಲ್ಲೂ ಸ್ಮಾಲ್ ಚೆಕ್ಸ್ ಇದೆ. ಪ್ರತಿಯೊಂದು ಸೀರೆನೂ ₹8,950, 8,950 ಆಗುತ್ತೆ.
ಕ್ರೇಪ್ ಅಲ್ಲ.
ಬನಾರಸ್ ಇದು.
ಇದು ಗೋಲ್ಡ್ ಕಲರ್ ಅಲ್ಲಿ ಬರುತ್ತೆ ಹೀಗೆ. ಇದು ರಿಚ್ ಪಲ್ಲು,
ಸರಿ, ಈ ಥರ ಬೇರೆ ನೋಡುವ.
ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ.
ಸಾಕು.
Next cream off white, super ಆಗಿದೆ ಇದು ಅಷ್ಟೇ. ಕಲರ್ ಕಾಂಟ್ರಾಸ್ಟ್ ನಿಮಗೆ ಪಿಂಕ್ ಸಾಲ್ವೇಜ್ ಕೂಡ ಬರುತ್ತೆ. ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಈ ಕಲರ್ ಕಾಂಟ್ರಾಸ್ಟ್ ಮೂರು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಸೊ ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ ಈ ತರ. ಚಿಕ್ಕ ಬಾರ್ಡರ್ ಅಂದ್ರೆ ನಿಮ್ಗೆ 4 ಇಂಚ್ ಬಾರ್ಡರ್ ಇರುತ್ತೆ. ಕೆಳಗೆ ದೊಡ್ಡದು ಬೆಂಟೆಕ್ಸ್ ಬಾರ್ಡರ್, ಪಿಕಾಕ್ ಮೋಟಿವ್ಸ್ ಇದೆ. ಸೊ ಈ ರೀತಿ ಕಾಣಿಸುತ್ತೆ ಇದು. ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಇರುತ್ತೆ full sari.
ಈ ಥರ ತೋರಿಸು.
Next baby pink colour, baby ಪಿಂಕ್ಗೆ wine colour contrast.
ತೋರಿಸು.
ಎಲ್ಲದರಲ್ಲೂ checkered pattern and small motifs ಇದೆ.
ಇದು ಚೆನ್ನಾಗಿದೆ ಅಲ್ವಾ ಲೆಮನ್?
ರಿಚ್ ಪಲ್ಲು
ಇವೇ ಇವು.
ಈ ರೀತಿ ಕಾಣಿಸುತ್ತೆ.
ಮೈಸೂರು ಕ್ರೇಪ್ ಇದು.
ರಿಚ್ ಪಲ್ಲು ಇದೆ ಇದು.
ಇದು ನೋಡಿದ್ದೀನಿ ನಾನು.
ಇದು ಬ್ಲೌಸ್, ಇದು ಈ ರೀತಿ ಕಾಣಿಸುತ್ತೆ.
ನೋಡಕ್ಕ.
ನೆಕ್ಸ್ಟ್ ಬಂದು sky blue, again light blue ಬರುತ್ತೆ. ಲೈಟ್ ಬ್ಲೂಗೆ ನೆವಿ ಬ್ಲೂ ಕಾಂಟ್ರಾಸ್ಟ್ ಇದೆ. ಎಲ್ಲ ಕಲರ್ಸು ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿರೋ ಕಲರ್ಸ್ ಬಂದಿದೆ ಇದರಲ್ಲಿ.
ಸೇಮ್ ಸ್ಯಾರಿ.
ಎಲ್ಲದರಲ್ಲೂ checkered pattern plus small motifs. So ಈ ತರ ಕಾಣಿಸುತ್ತೆ.
ನೋಡು ಮಚ್ಚ.
ಬ್ಲೂ ಕಲರ್, ಲೈಟ್ ಬ್ಲೂಗೆ navy blue colour contrast, rich pallu ಬರುತ್ತೆ.
ಇದಾ? ಮ್ಯಾಮ್, ಇದು ತೋರಿಸಿ ಇದು ಬೇಬಿ ಬ್ಲೂ.
ಇದು ಬ್ಲೌಸ್ ಕಾಂಟ್ರಾಸ್ಟ್ ವಿತ್ ಸ್ಟ್ರೈಪ್ಸ್ ಈ ರೀತಿ ಕಾಣಿಸುತ್ತೆ.
ಇದು ನೋಡುವಂತ.
ನೆಕ್ಸ್ಟ್ ಸ್ಯಾಂಡ್ ಬರುತ್ತೆ ಇದು, ಸ್ಯಾಂಡ್ ಕಲರ್, ಸಿ ಗ್ರೀನ್ ಅಂತ ಹೇಳ್ಬೋದು.
ಬೇಡ,
ಅದಕ್ಕೆ ಪರ್ಪಲ್ ಕಲರ್ ಬಾರ್ಡರ್. ಬಾರ್ಡರಲ್ಲಿ ಮೇಲ್ ಮಾತ್ರ ನಿಮಗೆ ಜರಿ ಬಾರ್ಡರ್ ಇದೆ, ಕೆಳಗೆ ಪ್ಲೇನ್ ಬರುತ್ತೆ. ಎರಡು ಕಡೆಗೂ ಅದೇ ರೀತಿ ಇರುತ್ತೆ. ಇದೆಲ್ಲ ಆಂಟಿಕ್ ಜರಿ ವೀವ್ಸ್ ಅಂತ ಹೇಳ್ಬೋದು, ಮುಂಚಿನ ಕಾಲದಲ್ಲಿ ತುಂಬಾ ಬರೋದು.
ಕಲರು.
ಸೊ ಪರ್ಪಲ್ ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಸೊ ರಿಚ್ ಪಲ್ಲು ಈ ತರ, ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. Next bottle green, bottle ಗ್ರೀನ್ಗೆ orangish pink ಕಲರ್ದು ಬಾರ್ಡರ್ ಬರುತ್ತೆ. ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್. ಸೊ ಆರೆಂಜಿಶ್ ಪಿಂಕ್ ಇದು.
ನಾ ತೋರ್ಸೋಣ, ಗ್ರೀನ್ ತೋರ್ಸೋಣ.
ಸೊ ಈ ತರ ಬರುತ್ತೆ ಬಾಟಲ್ ಗ್ರೀನ್ ಚೆಕರ್ಡ್ ಪ್ಯಾಟರ್ನ್.
ಇದ
ಪಲ್ಲು ಕೂಡ ರಿಚ್ ಇರುತ್ತೆ. ಅಂಡ್ ಈ ತರ ನಿಮಗೆ ಡಿಫ್ರೆನ್ಸಸ್ ಬಂದ್ ಪ್ರತಿಯೊಂದು ಸೀರೆಲೂ ಇದ್ದೇ ಇರುತ್ತೆ, ಅದು ನಾರ್ಮಲ್ಲು. ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Next yellow, yellow and reddish pink colour contrast, ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್, ರೆಡಿಶ್ ಪಿಂಕ್ ಬರುತ್ತದು. ಸೊ ಓಪನ್ ಮಾಡಿ ನೋಡೋಣ.
Green blue.
ಈ ರೀತಿ ಇರುತ್ತೆ.
ನೋಡು ನೋಡು.
ರಿಚ್ ಪಲ್ಲು ಬರುತ್ತೆ ಈ ತರ. ಬ್ಲೌಸ್ ರೆಡಿಶ್ ಪಿಂಕ್ ಅಲ್ಲಿ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಬಂದು ಡುವಲ್ ಶೇಡ್ ಅಲ್ಲಿ ಇದೆ. ಪಿಕಾಕ್ ಬ್ಲೂ ಕಲರ್ ಇದು. Peacock green and peacock blue ಕಲರ್ದು ಬರುತ್ತೆ. ಡಿಫ್ರೆಂಟ್ ಕಲರ್ ಕಾಂಟ್ರಾಸ್ಟ್ ಇದೆ ವೈನ್ ಕಲರ್ದು. ಸೊ ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್.
ಅದ್ರಲ್ಲಿ ಕಲರ್ಸು ತೋರಿಸಿ.
ಇದು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿದೆ ನಿಮಗೆ, ತುಂಬಾ ರಿಚ್ ಆಗಿ ಕಾಣಿಸುತ್ತೆ.
ಫಸ್ಟ್ ನೋಡು.
ಇದು ಸೆರಗು, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಲಾಸ್ಟ್ ಸಾರಿ ಈ ವಿಡಿಯೋದು ಬಂದು yellow and green colour contrast
ಆ ಗ್ರೀನ್ ತೋರಿಸಿದ್ವಲ್ಲ,
ಈ ರೀತಿ ಇರುತ್ತೆ.
ಅದೇ ಇದ್ರೆ ಒಳ್ಳೇದೇ.
ಪ್ರತಿಯೊಂದು ಸೀರೆ ಬಂದು 8,500, ಸಾರಿ, 8,950 ರೂಪಾಯಿ, 8,950 ಆಗುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗತ್ತೆ. ಸೊ ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡದು ಬೆಂಟೆಕ್ಸ್ ಬಾರ್ಡರ್, ರಿಚ್ ಪಲ್ಲು ಗ್ರೀನ್ ಕಲರ್ ಅಲ್ಲಿ, ಬ್ಲೌಸ್ ಇದು ಗ್ರೀನ್ ಅಲ್ಲಿ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ.
ಗ್ರೀನ್ಗೆ ಬ್ಲೂ. ಇದು
ಸೊ ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರೋ ಸೀರೆಗಳಿದೆಲ್ಲಾನು ಪ್ಯೂರ್ ಕಾಂಚೀಪುರಂ ಸಿಲ್ಕ್ಸ್. ಸೊ ನಿಮ್ಗೆ ಯಾವುದೇ ಸೀರೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ.
ಇದು ಬೇಡ.
ನಮಸ್ಕಾರ.